ನಮಸ್ಕಾರ. ಇತ್ತೀಚಿನ ದಿನಗಳಲ್ಲಿ ಆನ್ಲೈನ್ ಕ್ಯಾಶ್ ಬೆಟ್ಟಿಂಗ್ ನಮ್ಮ ಸಮಾಜಕ್ಕೆ ದೊಡ್ಡ ಸವಾಲಾಗಿ ಪರಿಣಮಿಸಿದೆ. ಸುಲಭ ಹಣದ ಭರವಸೆಯೊಂದಿಗೆ ಅನೇಕರು ಈ ಅಕ್ರಮ ಚಟುವಟಿಕೆಯತ್ತ ಆಕರ್ಷಿತರಾಗುತ್ತಿದ್ದಾರೆ. ಮೊಬೈಲ್ ಫೋನ್ ಮೂಲಕ ಕೆಲವೇ ಕ್ಷಣಗಳಲ್ಲಿ ಹಣ ಕಳೆದುಕೊಳ್ಳುವ ಪರಿಸ್ಥಿತಿ ನಿರ್ಮಾಣವಾಗುತ್ತದೆ. ಇದು ಆಟವಲ್ಲ, ಇದು ಆರ್ಥಿಕ ಮತ್ತು ಮಾನಸಿಕ ಹಾನಿಗೆ ಕಾರಣವಾಗುವ ಅಪಾಯಕಾರಿ ವ್ಯಸನ. ಯುವಜನತೆಯೇ ಈ ಬೆಟ್ಟಿಂಗ್ ಜಾಲದ ಪ್ರಮುಖ ಗುರಿಯಾಗಿರುವುದು ಗಂಭೀರ ಸಂಗತಿ. ಒಮ್ಮೆ ಆರಂಭವಾದರೆ ಅದರಿಂದ ಹೊರಬರಲು ಬಹುತೇಕರಿಗೆ ಸಾಧ್ಯವಾಗುತ್ತಿಲ್ಲ. ಸಾಲ, ನಷ್ಟ ಮತ್ತು ಕುಟುಂಬ ಕಲಹಗಳು ಇದರ ನೇರ ಪರಿಣಾಮವಾಗಿವೆ. ಹಣ ಕಳೆದುಕೊಂಡ ನಂತರ ಮಾನಸಿಕ ಒತ್ತಡ ಮತ್ತಷ್ಟು ಹೆಚ್ಚಾಗುತ್ತದೆ. ಕೆಲವು ಸಂದರ್ಭಗಳಲ್ಲಿ ಅಪರಾಧದ ದಾರಿಯತ್ತ ಹೆಜ್ಜೆ ಇಡುವ ಪರಿಸ್ಥಿತಿಯು ಉಂಟಾಗುತ್ತದೆ. ಸಾಮಾಜಿಕ ಜಾಲತಾಣಗಳಲ್ಲಿ ಹರಡುತ್ತಿರುವ ಜಾಹೀರಾತುಗಳೆಲ್ಲ ನಂಬಿಗಸ್ತವಲ್ಲ. ಲಾಭ ಖಚಿತ ಎಂಬ ಮಾತುಗಳು ಸಂಪೂರ್ಣ ಸುಳ್ಳು ಎಂಬುದನ್ನ ಅರಿಯಬೇಕು. ಆನ್ಲೈನ್ ಕ್ಯಾಶ್ ಬೆಟ್ಟಿಂಗ್ ಕಾನೂನು ಬಾಹಿರ ಚಟುವಟಿಕೆಯಾಗಿದೆ. ಇಂತಹ ಚಟುವಟಿಕೆಗಳಲ್ಲಿ ತೊಡಗುವುದು ಶಿಕ್ಷಾರ್ಹ ಅಪರಾಧ. ಸರ್ಕಾರ ಈ ಅಕ್ರಮ ಜಾಲವನ್ನ ನಿಯಂತ್ರಿಸಲು ಹಲವು ಕ್ರಮಗಳನ್ನ ಕೈಗೊಂಡಿದೆ. ಅಕ್ರಮ ವೆಬ್ಸೈಟ್ ಮತ್ತು ಆಪ್ಗಳನ್ನ ನಿರ್ಬಂಧಿಸಲಾಗುತ್ತಿದೆ. ಪಾವತಿ ವ್ಯವಸ್ಥೆಗಳ ಮೇಲೆ ನಿರಂತರ ನಿಗಾ ವಹಿಸಲಾಗುತ್ತಿದೆ. ಸೈಬರ್ ಅಪರಾಧ ವಿಭಾಗವನ್ನ ಮತ್ತಷ್ಟು ಬಲಪಡಿಸಲಾಗಿದೆ. ಅಕ್ರಮ ಹಣದ ಹರಿವಿನ ಮೇಲೆ ಸರ್ಕಾರ ಕಟ್ಟುನಿಟ್ಟಿನ ಕ್ರಮ ಜರುಗಿಸಿದೆ. ಸಾರ್ವಜನಿಕರಿಂದ ಬಂದ ಮಾಹಿತಿಯು ತನಿಖೆಗೆ ಸಹಕಾರಿಯಾಗಿದೆ. ಪೊಲೀಸ್ ಇಲಾಖೆ ಈ ಜಾಲವನ್ನ ಭೇದಿಸುವಲ್ಲಿ ಪ್ರಮುಖ ಪಾತ್ರ ವಹಿಸಿದೆ. ಸೈಬರ್ ಕ್ರೈಂ ತಂಡಗಳು ನಿರಂತರವಾಗಿ ತನಿಖೆ ನಡೆಸುತ್ತಿವೆ. ಅಕ್ರಮ ಚಟುವಟಿಕೆಗಳಲ್ಲಿ ತೊಡಗಿರುವವರ ಮೇಲೆ ಕಾನೂನು ಕ್ರಮ ಜರುಗಿಸಲಾಗುತ್ತಿದೆ. ಸರ್ಕಾರದ ಕ್ರಮಗಳು ನಿಮ್ಮ ಸಹಕಾರದಿಂದಲೇ ಯಶಸ್ವಿಯಾಗುತ್ತವೆ. ಭವಿಷ್ಯದ ಪೀಳಿಗೆಗಾಗಿ ನಾವು ಜವಾಬ್ದಾರಿಯಾಗಬೇಕು. ಸುರಕ್ಷಿತ ಡಿಜಿಟಲ್ ಬಳಕೆ ನಮ್ಮ ಕೈಯಲ್ಲಿದೆ. ಕಾನೂನು ಪಾಲನೆ ನಮ್ಮ ಕರ್ತವ್ಯ. ಜಾಗೃತ ನಾಗರಿಕನಾಗುವುದು ಸಮಾಜದ ಶಕ್ತಿ. ಆನ್ಲೈನ್ ಕ್ಯಾಶ್ ಬೆಟ್ಟಿಂಗ್ಗೆ ಸ್ಪಷ್ಟವಾಗಿ ಇಲ್ಲ ಎಂದು ಹೇಳಬೇಕು. ಇದೇ ಸುರಕ್ಷಿತ ಭವಿಷ್ಯದ ಮೊದಲ ಹೆಜ್ಜೆ. ನಿಮ್ಮ ನಿರ್ಧಾರ ನಿಮ್ಮ ಜೀವನವನ್ನ ರೂಪಿಸುತ್ತದೆ. ಸಮಯಕ್ಕೆ ತೆಗೆದುಕೊಂಡ ಎಚ್ಚರಿಕೆ ಅಮೂಲ್ಯ. ಸಮಾಜ ಒಟ್ಟಾಗಿ ನಿಂತರೆ ಈ ಸಮಸ್ಯೆ ನಿಯಂತ್ರಣ ಸಾಧ್ಯ. ಜಾಗೃತಿ ಮಾತ್ರವೇ ಶಾಶ್ವತ ಪರಿಹಾರ. ನಿಮ್ಮ ಕುಟುಂಬ ನಿಮ್ಮ ಹೊಣೆ, ನಿಮ್ಮ ಭವಿಷ್ಯ ನಿಮ್ಮ ಕೈಯಲ್ಲಿ. ಅಕ್ರಮ ಚಟುವಟಿಕೆಗಳಿಂದ ದೂರವಿರಿ. ಕಾನೂನುಬದ್ಧ ಜೀವನವೇ ಶ್ರೇಷ್ಠ. ಇಂದಿನ ಎಚ್ಚರಿಕೆ ನಾಳೆಯ ರಕ್ಷಣೆ. ನಾವು ಎಚ್ಚರಗೊಂಡರೆ ಸಮಾಜ ಸುರಕ್ಷಿತ. ಈ ಸಂದೇಶವನ್ನ ಇತರರಿಗೂ ತಲುಪಿಸಿ. ಜವಾಬ್ದಾರಿಯುತ ನಾಗರಿಕರಾಗೋಣ. ಸರ್ಕಾರ ಮತ್ತು ಪೊಲೀಸ್ ಇಲಾಖೆಯೊಂದಿಗೆ ಕೈ ಜೋಡಿಸೋಣ. ಅಕ್ರಮ ಬೆಟ್ಟಿಂಗ್ಗೆ ಸಂಪೂರ್ಣ ವಿರಾಮ ಹಾಕೋಣ. ಇದು ಕೇವಲ ಸಲಹೆ ಅಲ್ಲ, ಎಚ್ಚರಿಕೆ. ನಿಮ್ಮ ಜೀವನ ಅಮೂಲ್ಯ, ಅದನ್ನ ಅಪಾಯಕ್ಕೆ ಒಡ್ಡಬೇಡಿ. ಜಾಗೃತಿ, ಎಚ್ಚರಿಕೆ ಮತ್ತು ಸಹಕಾರ ಅಗತ್ಯ. ಆನ್ಲೈನ್ ಅಪಾಯಗಳನ್ನ ಅರಿತು ನಡೆದುಕೊಳ್ಳಿ. ಸುರಕ್ಷಿತ ಸಮಾಜ ನಮ್ಮ ಗುರಿ. ನಿಮ್ಮ ಒಂದು ನಿರ್ಧಾರ ಬದಲಾವಣೆ ತರಬಹುದು. ಇಂದೇ ಎಚ್ಚರಗೊಳ್ಳಿ. ಆನ್ಲೈನ್ ಕ್ಯಾಶ್ ಬೆಟ್ಟಿಂಗ್ಗೆ ಇಲ್ಲ ಎನ್ನುವುದೇ ನಿಜವಾದ ಜಾಗೃತಿ.